ಚನ್ನಗಿರಿ ತಾಲೂಕಿನ ಊದಿಗೆರೆ ಗ್ರಾಮದಲ್ಲಿ 20-9-2024ರಂದು ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಂಗೀತ ಲಹರಿ, ಪಟಾಕಿ ಸೌಂಡ್ ಹಾಗೂ ದೀಪ ಅಲಂಕಾರದಲ್ಲಿ ಸಾವಿರಾರು ಜನರು, ಸಾರ್ವಜನಿಕರು ಸಂಭ್ರಮಿಸಿದರು.
ಚನ್ನಗಿರಿ ತಾಲೂಕು ಹೊದಿಗೆರೆ ಗ್ರಾಮದಿಂದ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ ರಾಜಬೀದಿ ಮೆರವಣಿಗೆಯಲ್ಲಿ ಸಂಗೀತ ಲಹರಿಯೊಂದಿಗೆ ಪ್ರಾರಂಭವಾಗಿದ್ದು, ಶಹಜಿ ಮಹಾರಾಜ್ ಸರ್ಕಲ್ನಿಂದ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಸಂಜೆ ಸಮಯ 7 ಗಂಟೆಯಿಂದ ರಾತ್ರಿ 1:30ರ ಸಮಯಕ್ಕೆ ವಿಜೃಂಭಣೆಯಿಂದ ಮುಕ್ತಾಯಗೊಂಡಿತು. ಸಂಘದ ಯುವಕರು ಕುಣಿದು ಕುಪ್ಪಳಿಸಿದ್ರು ಮತ್ತು ಹೊದಿಗೆರೆ ಗ್ರಾಮದ ಯುವಕರು ಸಹ ಕುಣಿದು ವಿಸರ್ಜನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಮತ್ತು ಊರಿನ ಗ್ರಾಮಸ್ಥರು ಮತ್ತು ಯುವಕರು ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಭಕ್ತಾದಿಗಳು 1000ಕ್ಕೂ ಹೆಚ್ಚು ಜನ ಸೇರಿತ್ತು. ಅದ್ಭುತವಾಗಿ ಪಟಾಕಿ ಸೌಂಡು, ದೀಪದ ಅಲಂಕಾರ ಮತ್ತು ಹೂವಿನ ಪಲ್ಲಕ್ಕಿ ಉತ್ಸವದ ಜೊತೆಯಲ್ಲಿ ಜೈ ಭಜರಂಗಬಲಿ ಮೂರ್ತಿಯ ಹೂವಿನ ಅಲಂಕಾರ ಮೆರವಣಿಗೆ ಜೊತೆಯಲ್ಲಿ ಶಹಜಿ ಮಹಾರಾಜರ ಮೂರ್ತಿ ಮೆರವಣಿಗೆ ಮತ್ತು ವಿಘ್ನೇಶ್ವರನ ಮೆರವಣಿಗೆ ಬಹಳ ಅದ್ಭುತವಾಗಿ ನೆರವೇರಿತು. ಊರಿನ ಭಕ್ತಾದಿಗಳು ಮತ್ತು ನೆರೆ ಊರಿನ ಭಕ್ತಾದಿಗಳು ಬಹಳ ಸಂಭ್ರಮದಿಂದ ಗಣಪತಿಯ ವಿಸರ್ಜನೆಯನ್ನ ನಡೆಸಿಕೊಟ್ಟಿರುತ್ತಾರೆ. ಪ್ರತಿ ವರ್ಷವೂ ಸಹ ಈ ಗಣಪತಿ ಸನ್ನಿಧಿಯಲ್ಲಿ ವಿಭಿನ್ನ ರೀತಿಯಲ್ಲಿ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಜೊತೆಯಲ್ಲಿ ಬೇರೆ ಯಾವುದಾದರೂ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗುವುದು. ಇದು 19ನೇ ವರ್ಷದ ಗಣಪತಿ. ಈ ಗಣಪತಿಯ ಮುಂದೆ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಿಕೊಡಲಾಗುವುದು. ಈ ಸಲ 6 ಅಡಿ ಎತ್ತರದ ಗಣಪತಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ರೂವಾರಿಯನ್ನ ದೇವಿರಪ್ಪರ ಸುರೇಶ್, ಜಗದೀಶ್ ಎಂಡಿ, ಪ್ರಕಾಶ್ ಎಂಡಿ, ಪ್ರಕಾಶ್ ಕುದುರೆ, ನವೀನ್ ಉಪ್ಪಿಟ್ಟು, ಪ್ರಕಾಶ್ ಕುದುರೆ, ಸುನೀಲ್ ಕುದುರೆ, ಹರೀಶ್ ಗರಗ, ಮಲ್ಲಿಕಾರ್ಜುನ್ ಏಡಿ, ಯುವಕರು, ಊರಿನ ಗ್ರಾಮಸ್ಥರು ಹಾಜರಿದ್ದು ಈ ಕಾರ್ಯಕ್ರಮವನ್ನ ಅದ್ಧೂರಿಯಿಂದ ಯಶಸ್ವಿಗೊಳಿಸಿಕೊಟ್ಟರು.